ನಮಸ್ಕಾರ ಸರ್, ನೀವು ನಾಳೆ ಅನಧಿಕೃತವಾಗಿ ನಡೀತಿರುವಂಥ ಲೈವ್ ಬ್ಯಾಂಡ್ಗಳನ್ನೆಲ್ಲ ಮುಚ್ಚಬೇಕು ಅಂತ ಹೇಳಿ ಮಾಡ್ತಾ ಪ್ರತಿಭಟನೆ ಮಾಡ್ತಾ ಇದ್ದೀರಾ.
ನಮಸ್ತೆ ಸರ್. ಹೌದು.
ಇದು ಯಾವುದಕ್ಕೋಸ್ಕರ ಮಾಡ್ತಾ ಇದ್ದೀರಾ, ಏನ್ ನಿಮ್ಮ ಉದ್ದೇಶ, ನೀವು ಯಾರ್ಯಾರು ಬರ್ತಾ ಇದ್ದಾರೆ ಅಂತ ಒಂದು ಸ್ವಲ್ಪ ತಿಳಿಸ್ತೀರಾ ಜನಗಳಿಗೆ?
ಇದು ಮುಖ್ಯವಾಗಿ ನಾವು thanks ಹೇಳ್ಬೇಕಾಗಿರೋದು ನಮ್ಮ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ನ ರವಿ ಶೆಟ್ಟಿ ಹಾಗೂ ನಮ್ಮ ಪೂಜಾ ಶೆಟ್ಟಿ ಅವರಿಗೆ. ಯಾಕಂದ್ರೆ ಇಂಥ ವಿಷಯಗಳು ಅವರಿಗೆ ಕಂಪ್ಲೇಂಟ್ ಬಂದಿದ್ದ ದಿನಾನೇ ಅವರೆಲ್ಲ ಇದನ್ನ ಆಲೋಚನೆಯನ್ನ ಮಾಡಿ ಇದು ದೊಡ್ಡ ಮಟ್ಟದಲ್ಲಿ ಅನಧಿಕೃತವಾದ ಬಾರು ಪಬ್ಗಳು ನಡೀತಾ ಇದೆ. ಬಹಳಷ್ಟು ಜನ ನಮ್ಮ ಹೆಣ್ಮಕ್ಳಿಗಾಗ್ಲಿ ನಮ್ಮ ಯುವಕರಿಗಾಗ್ಲಿ ಬಹಳಷ್ಟು ಹಣವನ್ನ ಕಳ್ಕೊಂತಾ ಇದ್ದಾರೆ. ದೊಡ್ಡ ಮಟ್ಟದಲ್ಲಿ ಇದು ಅನಧಿಕೃತ ಪಬ್ ಬಾರುಗಳಿಂದ ಜೀವನ ಹಾಳಾಗ್ತಾ ಇದೆ ಅನ್ನೋದು ಅವ್ರು ಮನಗಂಡು ದೊಡ್ಡ ಮಟ್ಟದಲ್ಲಿ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ಮಾಡಿದ್ರು. ನಮಗೂ ಕೂಡ ಆಹ್ವಾನವಿತ್ತು, ಆದ್ರೆ ಕಾರಣಾಂತರಗಳ ಹೋಗಕ್ಕಾಗಿಲ್ಲ. ಆದ್ರೆ ಇದೇ ಭಾನುವಾರ ಅವ್ರ ಜೊತೆ ನಾವು ಕೂಡ ಕೈ ಜೋಡಿಸ್ತಾ ಇದೀವಿ. ಈ ಅನಧಿಕೃತ ಬಾರು ಪಬ್ಗಳನ್ನ ಮುಚ್ಚಬೇಕು. ಅಧಿಕೃತವಾದ ಬಗ್ಗೆ ನಮ್ಗೆ ಯಾವ್ದು ಇದು ಇಲ್ಲ ಸರ್. ಅದ ಅದು ಅನಧಿಕೃತ ಯಾವ್ದಿದೆ, ಈ ಹಣ ಕೊಳ್ಳೆ ಯಾರು ಹೊಡಿತಾ ಇದ್ದಾರೆ, ಒಂದು ಗಂಟೆ ಎರಡು ಗಂಟೆ ಹೆಣ್ಮಕ್ಳನ್ನ ಸಪ್ಲೈ ಮಾಡೋದು, ಇಂಥದ್ದು ಏನಾದ್ರು ಅನಧಿಕೃತವಾಗಿದ್ರೆ ಖಂಡಿತ ಅದನ್ನ ಮುಚ್ಚಬೇಕು. ಯುವಕರ ಹೆಣ್ಮಕ್ಳಿಗೆ ಗೌರವ, ಈ ಘನತೆಗಳು ಈ ಕರ್ನಾಟಕ ರಾಜ್ಯದಲ್ಲಿ ನ- ನ- ದೊರಕಬೇಕು ಅನ್ನೋದು ನಮ್ಮ ಹಂಬಲ ಸರ್. ಅದಕ್ಕೋಸ್ಕರ ಎಲ್ಲರೂ ನಮ್ಮ ರವಿ ಶೆಟ್ಟಿ ಆಗಿರ್ಬೋದು, ಎಲ್ಲ ಸಂಘಟನೆಗಳು ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ನಿಮ್ಮ ಈ ಪ್ರಯತ್ನಕ್ಕೆ ಯಶಸ್ವಿಯಾಗಲಿ ಎಂದು ಈ focus ನ್ಯೂಸ್ ಇಂದ ನಾವು ಕೇಳ್ಕೊಳ್ತೇವೆ.
Thank you sir, thank you. ನೀವು ಕೂಡ ಅಷ್ಟೇ, ಇದು ಯಾರ್ಯಾರು ವಿಡಿಯೋಗಳು ನೋಡ್ತಾ ಇದ್ದೀರಾ ಫ್ರೀಡಂ ಪಾರ್ಕ್ ಅಲ್ಲಿ ದಯವಿಟ್ಟು ಬನ್ನಿ. ನಾಳೆ ಹನ್ನೊಂದು ಗಂಟೆಯಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಇದೆ. ನೀವೆಲ್ಲರೂ ಪಾಲ್ಗೊಂಡು ಯಾರ್ಯಾರು ಈ ಲೈವ್ ಬ್ಯಾಂಡ್ ಅನಧಿಕೃತಗಳು ನಡೀತಾ ಇದೆ, ಈ ಹೆಣ್ಣು ಮಕ್ಕಳಿಗೆ ಗೌರವಗಳು ಕಮ್ಮಿ ಆಗ್ತಾ ಇದೆ, ಯುವಕರು ಹಣವನ್ನು ಕಳ್ಕೊಂತಾ ಇದ್ದಾರೆ, ಇಂಥವ್ರಿಗೋಸ್ಕರ ನೀವು ಕೈ ಜೋಡಿಸಿ ಮುಂದೆ ಅನಾಹುತ ಆಗದಂತೆ ನಾವೆಲ್ಲರೂ ಎಚ್ಚರ ವಹಿಸೋಣ ಅಂತ ಹೇಳ್ತಾ ತಮ್ಮೆಲ್ಲರ ಪರವಾಗಿ ಹಾಗೂ ನಿಮ್ಮ ಪರವಾಗಿ ನಮಸ್ಕಾರಗಳು ಮಾಡ್ತೀನಿ.